ಸದಾಶಿವ ಆಯೋಗ ವರದಿ ಜಾರಿಗೆ ಸಂಪುಟ ಸಭೆ ನಿರ್ಧಾರ. ಹೊಸ ಜನಗಣತಿಯ ಪ್ರಕಾರ ಮೀಸಲಾತಿ ಪರಿಷ್ಕರಣೆ, ಕೇಂದ್ರಕ್ಕೆ ಶಿಫಾರಸು ಮಾಡಲು ಸಂಪುಟ ಸಭೆ ನಿರ್ಧಾರ. ರಾಮನೇ ಇಲ್ಲ ಅಂತ ಅಫಿಡವಿಟ್ ಸಲ್ಲಿಸಿದ್ದ ಅಯೋಗ್ಯರು. ಸಿದ್ದರಾಮಯ್ಯ ಮತ್ತು ಮಂತ್ರಿಮಂಡಲಕ್ಕೆ ತಲೆ ಕೆಟ್ಟಿದೆ. ಕಾಂಗ್ರೆಸ್ ವಿರುದ್ಧ ಸದಾನಂದಗೌಡ ಆಕ್ರೋಶ. ಕೈ ನಾಯಕರಿಗೆ ರಾಮ ಮಂದಿರ ಸ್ಥಾಪನೆ ತಡೆಯಾಗ್ತಿಲ್ಲ. ನೀರಿನಿಂದ ತೆಗೆದ ಮೀನಿನಂತೆ ವಿಲವಿಲ ಒದ್ದಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಕಿಡಿ. ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಲಾರಿ ಮುಷ್ಕರ. ಹುಬ್ಬಳ್ಳಿಯ ಲಾರಿ ಮಾಲೀಕರು ಚಾಲಕರ ಪ್ರತಿಭಟನೆ. ಹಿಟ್ ಅಂಡ್ ರನ್ ಕಾಯ್ದೆ ವಾಪಸ್ ಪಡೆಯಲು ಆಗ್ರಹ. ಹಾವೇರಿಯಲ್ಲಿ ಕೇಕ್ನಲ್ಲಿ ಅರಳಿತು ರಾಮ ಮಂದಿರ. ಸತತ ಐದು ದಿನ ಐದು ಜನ ಕಷ್ಟಪಟ್ಟು ರಾಮ ಮಂದಿರ ಸಿದ್ಧತೆ. ಕೇಕ್ ರಾಮ ಮಂದಿರಕ್ಕೆ ಸ್ಥಳೀಯರು ಫಿದಾ.